ನಾವು ಕಲಿತು ನಮ್ಮ ಜೊತೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಗೆಳೆಯರು ಅಂತ ಹೇಳಿ ಆ ಗೌರವ ಆವತ್ತಿನ ಕಾಲದಲ್ಲಿ. ಈ ಗುರುಗಳು ರಾಜ ಮಹಾರಾಜರಿಂದ ಇಲ್ಲಿವರೆಗೆ ಎಷ್ಟು ಬದಲಾವಣೆಗಳು ನಾವು ಕಂಡಿದ್ವಿ ಅಂದರೆ ಗುರುಗಳಲ್ಲಿ ಅದು ನಮ್ಗೆ ನೋಡಲಿಕ್ಕೆ ನೆನಪಿಸ್ಕೊಳ್ಳಿಕ್ಕೇನೆ ಸಾಧ್ಯ ಇಲ್ಲ. ರಾಜ ಮಹಾರಾಜರ ಕಾಲದಲ್ಲಿ ಗುರುಗಳಿದ್ರು, ಅವ್ರ ಮಕ್ಕಳಿಗೆ ಆಗಲೇ ಪಾಠ ಕಲಿಸ್ತಕ್ಕಂಥದ್ದು. ತದನಂತರ ಹಾಗೆ ಬೆಳೀತಾ ಬೆಳೀತಾ ಸರ್ಕಾರಿ ಶಾಲೆಗಳು, ಈಗ ಪ್ರೈವೇಟ್ ಶಾಲೆಗಳು, ಅದರ ನಡುವೆ ಈ ವೈಜ್ಞಾನಿಕ ಯುಗದಲ್ಲಿ ಏನು ಮೊಬೈಲ್ದಲ್ಲಿ ಬರ್ತಾವೆ, ಅವರೊಂದು ದೊಡ್ಡ ಗುರುಗಳು, ಅವ್ರು ಏನೇನು ಹೇಳ್ತಾರೋ ನಾವು ಕೇಳಿದ್ರೆ ನಮಗೆ ಅರ್ಥ ಆಗೋದಿಲ್ಲ. ಆ ಇಂದಿನ ವಿದ್ಯಾರ್ಥಿಗಳ ಬದುಕೇನು ಅಂತಕ್ಕಂಥ ಚಿಂತನೆ ನಮ್ಮದು. ಆವತ್ತಿನ ಗುರುಗಳಿಗೂ ಇವತ್ತಿನ ಗುರುಗಳಿಗೂ ಎಷ್ಟೊಂದು ಬದಲಾವಣೆ ನಿಮ್ಮ ಹಂತದಲ್ಲಿ ಆಯಿತು, ವಿದ್ಯಾರ್ಥಿಗಳ ಬದುಕಿನಲ್ಲಿ ಎಂಥದ್ದಾಯಿತು ಅಂತಕ್ಕಂಥದ್ದು ನಾವು ಅವಲೋಕಿಸಿದಾಗ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ನಾವು ಯಾವತ್ತೂ ಕಾಣದ ರೀತಿಯಲ್ಲಿ ನಾವು ಬದಲಾವಣೆ ಹೊಂದಿದ್ದೀವಿ. ನನ್ನ ಭಾರಿ ಕಳವಳ ಅಂದರೆ ಒಂದು ಕಡೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇವತ್ತು ರಾಜ್ಯಕ್ಕೆ ಪ್ರಥಮ ತರ್ತಕ್ಕಂಥ ಪ್ರಯತ್ನ ತಮ್ಮದಾದರೆ, ಇನ್ನೊಂದು ಕಡೆ ಒಂದು ಸ್ವಲ್ಪ ಸ ಅಲ್ಪ ಮಟ್ಟಿಗೆ ಡೆಸ್ಕು ಸುಣ್ಣ ಗೋಡೆ ಒಂದಿಷ್ಟು ಹೆಚ್ಚಿಗೆ ಚೆನ್ನಾಗಿ ಬಣ್ಣ ಹಚ್ಚಿ ಮನಮೋಹಕ ರೀತಿಯಲ್ಲಿ ಪಾಲಕರನ್ನು ಮರಳು ಮಾಡ್ತಕ್ಕಂಥ ಖಾಸಗಿ ಶಾಲೆಗಳು ನಮ್ಮ ಶಾಲೆಗಳಿಗಿಂತ ಭಿನ್ನ ಅನ್ನೋ ರೀತಿಯಲ್ಲಿ ಯಾಮಾರಿಸ್ತಕ್ಕಂಥದ್ದು ನೋಡಿದಾಗ ನನಗೆ ಕಳವಳ ಅನ್ನಿಸ್ತಾ ಇದೆ. ನಮ್ಮ ಶಾಲೆ ಸರ್ಕಾರಿ ಶಾಲೆ, ಅದೇ ನನ್ನ ಶಾಲೆ, ಅಲ್ಲಿಯ ಮಕ್ಕಳೇ ಬುದ್ಧಿವಂತರು ಅಂತಕ್ಕಂಥ ಭಾವನೆ ನಂದು. ಆ ಭಾವನೆ ಯಾಕೆ ಬಂದಿದೆ ಅಂದರೆ ನಾನು ಕಲ್ತಿದ್ದೀನಿ, ಅಲ್ಲಿ ನಾವೆಲ್ಲವನ್ನೂ ಕಲ್ತಿದ್ದೀವಿ. ನಾವು ಎಲ್ಲ ಜಾತಿ ಧರ್ಮ, ಬಡವರು, ಶ್ರೀಮಂತರು, ಮಧ್ಯಮ ವರ್ಗದವರು, ಅವು ಎಲ್ಲರೂ ಗೆಳೆಯರಿದ್ದರು. ಗೌಡರು ಕೊರತೆನೇ ಇದ್ರು, ಎಸ್ ಸಿ ಹುಡುಗರು ಇದ್ರು. ಅಂತಹ ಅದ್ಭುತವಾದ ಸಂಬಂಧ ಅವತ್ತಲ್ಲಿತ್ತು. ಈ ಪ್ರೈವೇಟ್ ಶಾಲೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕೆಲವೇ ಲಕ್ಷಾಧಿಪತಿಗಳು, ದುಡ್ಡಿದ್ದವ್ರು ಮಾತ್ರ ಆ ಕೀಳರಿಮೆ ನಮ್ಮ ಮಕ್ಕಳಲ್ಲಿ ಬರ್ತಕ್ಕಂಥ ಭಾವನೆ ಪಾಲಕರಲ್ಲಿ ಏನು ಇವತ್ತು ನಡೀತಕ್ಕಂಥ ರೀತಿ ನೀತಿಗಳು ಬಹಳ ಮುಜುಗರ ತರ್ತಕ್ಕಂಥ ರೀತಿಯಲ್ಲಿ ನನ್ನ ಮಗ ಪ್ರೈವೇಟ್ ಸ್ಕೂಲಲ್ಲೇ ಓದಬೇಕು ಅಂತಕ್ಕಂಥ ಭಾವನೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಖುಷಿ ಖುಷಿ ಏನಂದ್ರೆ ಗದ್ದಿಗೌಡ ಸಾಹೇಬ್ರೆ, ನಮ್ಮ ಹಾಸ್ಟೆಲ್ಗಳಲ್ಲಿ ನಮ್ಮ ಶಿಫಾರಸು ಬರೆದು ಬರೆದು ಕೆಲವರು ಕೆಟ್ಟವ್ರು ಆಗಿಬಿಟ್ಟಿದ್ರು.
ನಮ್ಮ ಹುಡುಗಿಗೆ ಹಾಸ್ಟೆಲ್ ತೊಗೊಂಡಿಲ್ಲ, ನಮ್ಮ ಹುಡುಗಿಗೆ ಹಾಸ್ಟೆಲ್ ಎಂಬತ್ತೈದು ಇದ್ದವ್ರು ತೊಗೊಂಡಿಲ್ಲ, ತೊಂಬತ್ತೈದು ಇದ್ದವ್ರು ಬಿಟ್ಟಿಲ್ಲ. ನನಗೆ ಒಂದು ಕಡೆ ಈ ಕಡೆ ಹಾಸ್ಟೆಲ್ಗಳ ಹೋಗ್ತಕ್ಕಂಥ ಮಕ್ಕಳ ಸಂಖ್ಯೆ ಹೆಚ್ಚಾದರೆ ಪ್ರೈಮರಿ ಸ್ಕೂಲಲ್ಲಿ ಸ್ಕೂಲ್ಗಳ ಮಕ್ಕಳ ಸಂಖ್ಯೆ ಕಡಿಮೆ ಆಗಿರಲಿಲ್ಲ ಅಂತಕ್ಕಂಥ ಆತಂಕ ನಮ್ಮನ್ನು ಕಾಡ್ತದೆ. ಅದು ಆಗಬಾರ್ದು ಅಂತಕ್ಕಂಥ ಭಾವನೆ ನಮ್ಮದು. ಸರ್ಕಾರಗಳು ಅದಕ್ಕೆ ಏನು ಬೇಕು ಎಲ್ಲ ಸಹಾಯ ಸೌಲಭ್ಯಗಳನ್ನ ನಾವು ಕೊಟ್ಟಾಗಲೂ ಎಲ್ಲೋ ಒಂದು ಕಡೆ ನಮ್ಮ ಮಕ್ಕಳು ಪಾಲಕರ ಭಾವನೆದಲ್ಲಿ ಆ ರೀತಿ ಬರ್ತಾ ಇದ್ದಿಲ್ಲ ಅಂತಕ್ಕಂಥ ನೋವು ನಮ್ಮನ್ನು ಕಾಡ್ತಾ ಇದೆ. ನಮಗೆ ಅಂಕಿ ಸಂಖ್ಯೆಗಳ ಶಾಲೆಯಿಂದ ಏನೂ ಲಾಭ ಆಗೋದಿಲ್ಲ. ಜೈಲಿನಾಗಿಟ್ಟಂಗಿಟ್ಟು ಪ್ರಾಕ್ಟೀಸ್ ಗುರುಗಳಲ್ಲಿ ಇದ್ದಿರಬೇಕು, ನನಗೆ ಗೊತ್ತಿಲ್ಲ ನನಗೆ. ಅವತ್ತು ನಮ್ಮ ಗುರುಗಳಲ್ಲಿ ಅಂತೂ ಇರಲಿಲ್ಲ. ಅವರು ನಮ್ಮ ಮಾತರಾದರೂ ನೀವು ವಿದ್ಯಾರ್ಥಿಗಳೇ ಆಗ್ತೀರಿ. ಹೊಸ ಹೊಸ ಆಯಾಮಗಳನ್ನು ಇವತ್ತು ನೀವು ಓದ್ಕೋಬೇಕು, ತಿಳ್ಕೋಬೇಕು. ಪ್ರತಿನಿತ್ಯ ಹೊಸ ಹೊಸದನ್ನು ನೀವು ಕಲಿಬೇಕು, ಕಲಿಸ್ಬೇಕು. ನೋಡಿ ಎಂಥದ್ದಿದೆ. ನೀವು ಕಾಯಂ ವಿದ್ಯಾರ್ಥಿಗಳೇ, ನಿಮ್ಮ ಜೊತೆ ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಗಳೇ, ನಿಮ್ಮ ಬದುಕು ವಿದ್ಯಾರ್ಥಿಗಳ ಬದುಕು ಹಾಗೆ ಅಂತಕ್ಕಂಥದ್ದು ನಾನು ನೆನಪಿಸ್ಕೊಳ್ತಾ ಇದ್ದೀನಿ.